ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಾಯ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Bengaluru ಇನಲ್ಲಿ ಮನೆ ಕೊಂಡ್ಕೊಂತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು ಸಿಹಿ ಸುದ್ದಿ. ಅದೇನು ಅಂತ ಹೇಳ್ತೀನಿ ಕೇಳಿ. ಮಹಾನಗರದಲ್ಲೊಂದು ಸ್ವಂತ ಮನೆ ಮಾಡೋದು ಪ್ರತಿಯೊಬ್ಬ ವ್ಯಕ್ತಿಯ ಕನಸು. ಆದ್ರೆ Bengaluru ಇನಂತಹ ಮಹಾನಗರದಲ್ಲಿ ಅದು ಸಾಧ್ಯವಾಗಬೇಕು ಅಂದ್ರೆ ಸುಲಭದ ಮಾತಲ್ಲ. ಇಲ್ಲಿನ ಗಗನಚುಂಬಿ ಕಟ್ಟಡವನ್ನು ಮೀರಿಸುವಷ್ಟು ಎತ್ತರಕ್ಕೇರಿದ ಇಲ್ಲಿನ ಸೈಟ್ ಮತ್ತು ಫ್ಲಾಟ್ಗಳ ಬೆಲೆಯನ್ನ ಕೇಳಿದ್ರೆ ಆ ಕನಸಿಗೆ ನಿಜಕ್ಕೂ ತಿಲಾಂಜಲಿ ಬಿಟ್ಟು ಬಾಡಿಗೆ ಮನೆಯಲ್ಲೇ ದಿನ ದೂಡಬೇಕಾಗಿರೋ ಪರಿಸ್ಥಿತಿ ಹಲವರಿಗೆ ಇದೆ. ಹೀಗಿರುವಾಗ ಮನೆ ಕೊಳ್ಳೋರ್ಗೆ Karnataka ಸರ್ಕಾರ ಸಿಹಿ ಸುದ್ದಿಯೊಂದನ್ನ ಕೊಡ್ತಿದೆ. ಬಹುದಿನದಿಂದ ಚರ್ಚೆ ಆಗ್ತಿರೋ RERA, Real Estate Regulation Act ನಿಯಮ ಎರಡ್ ಸಾವಿರದ ಹದಿನಾರಕ್ಕೆ ನಿಯಮಾವಳಿ ರೂಪಿಸಲು ರಾಜ್ಯ ಸಚಿವ ಸಂಪುಟ ನಿನ್ನೆ ಒಪ್ಪಿಗೆ ಸೂಚಿಸಿದೆ. ಇದರಿಂದಾಗಿ ಮನೆ ಖರೀದಿಸಿರೋರಿಂದ ಹಣ ಪಡೆದು ಕಟ್ಟಡ ನಿರ್ಮಾಣದಲ್ಲಿ ವಿಳಂಬ ಧೋರಣೆ ತೋರ್ತಾ ಇದ್ದ ಬಿಲ್ಡರ್ಗಳಿಗೆ ಸರಿಯಾಗಿ ಶಾಸ್ತಿಯಾಗಲಿದೆ. ಇನ್ನು ನಿಗದಿತ ಅವಧಿಯೊಳಗೆ ಕಟ್ಟಡ ನಿರ್ಮಿಸಿ ಕೊಡದಿರುವುದು, ನಿಗದಿತ ಹಣಕ್ಕಿಂತ ಹೆಚ್ಚಿನ ಹಣ ವಸೂಲಿ ಮಾಡೋದು ಅಥವಾ ಒಂದು ಯೋಜನೆಯನ್ನ ಅರ್ಧಕ್ಕೆ ಕೈಬಿಟ್ಟು ಖರೀದಿ ಮಾಡೋರ್ಗೆ ತೊಂದರೆ ನೀಡೋದನ್ನ ತಪ್ಪಿಸೋದಕ್ಕಾಗಿ RERA ಜಾರಿಗೆ ಬರ್ತಾ ಇದೆ. ನಿಯಮಾವಳಿ ಅಧಿಸೂಚನೆ ಹೊರಡಿಸ್ತಾ ಇದ್ದಂತೆ RERA ಅಧಿಕೃತವಾಗಿ ಜಾರಿಗೆ ಬರಲಿದೆ ಅಂತ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಟಿ ಬಿ ಜಯಚಂದ್ರ ತಿಳಿಸಿದ್ದಾರೆ. Bengaluru ಇನಂತಹ ಮಹಾನಗರದಲ್ಲಿ ಸ್ವಂತ ಮನೆ ಕಟ್ಕೊಳ್ಳುವ ಕನಸಿಗೆ RERA ಜಾರಿಗೆ ಬರೋದು ಖಚಿತ ಅಂತ ಒಂದು ಸುದ್ದಿಯಿಂದಾಗಿ ಈಗ ಅದಕ್ಕೆ ರೆಕ್ಕೆ ಪುಕ್ಕ ಬಂದಿದೆ. ಈ ಕಾಯ್ದೆ ಅಡಿಯಲ್ಲಿ Real Estate ಡೆವಲಪರ್ಸ್ ಮತ್ತು ಏಜೆಂಟ್ಗಳ ಮತ್ತು ಮನೆ ನಿರ್ಮಾಣ ಯೋಜನೆಗಳ ನೋಂದಣಿಯನ್ನ ಕಡ್ಡಾಯವಾಗಿ ಮಾಡಬೇಕು. ಯೋಜನೆ ಪ್ರಾರಂಭವಾಗುವ ಮತ್ತು ಮುಕ್ತಾಯವಾಗುವ ದಿನಾಂಕವನ್ನ ಮೊದಲೇ ಅಂದ್ರೆ ನೋಂದಣಿ ವೇಳೆಯಲ್ಲೇ ಘೋಷಿಸಬೇಕು. ಅಕಸ್ಮಾತ್ ಘೋಷಿಸಿದ ಅವಧಿಯೊಳಗೆ ಕಟ್ಟಡ ನಿರ್ಮಾಣವಾಗದೇ ಇದ್ದಲ್ಲಿ ಬಿಲ್ಡರ್ಗಳು ದೊಡ್ಡ ಮೊತ್ತದ ದಂಡ ತೆರಬೇಕಾಗತ್ತೆ. RERA ಪ್ರಮಾಣ ಪತ್ರ, ಹಂಚಿಕೆ ಪತ್ರದ ಪ್ರಸ್ತಾವನೆ, ಯೋಜನೆಯ ದಾಖಲೆ ಸೇರಿದಂತೆ ಎಲ್ಲ ಅಗತ್ಯ ದಾಖಲೆಗಳನ್ನು RERA ಪ್ರಾಧಿಕಾರಕ್ಕೆ ಕೊಡಬೇಕು. ಅಗತ್ಯ ದಾಖಲೆಗಳಲ್ಲಿ ಯಾವುದೇ ದಾಖಲೆಗಳನ್ನು ನೀಡದೇ ಇದ್ದಲ್ಲಿ ಅಥವಾ RERA ನಿಯಮಗಳನ್ನು ಪಾಲಿಸದೇ ಇದ್ದಲ್ಲಿ ಅಂತಹ ಏಜೆಂಟ್ಗಳಿಗೆ ಮತ್ತು ಡೆವಲಪರ್ಸ್ಗಳಿಗೆ ನಿರ್ದಿಷ್ಟ ಯೋಜನೆಯ ಶೇಕಡ ಹತ್ತರಷ್ಟು ದಂಡ ಮತ್ತು ತಲಾ ಒಂದು ಮತ್ತು ಮೂರು ವರ್ಷ ಜೈಲು ಶಿಕ್ಷೆ ವಿಧಿಸಲಾಗತ್ತೆ. ಇನ್ನು ಕನಿಷ್ಠ ಐನೂರು ಚದರ ಮೀಟರ್ ವಿಸ್ತೀರ್ಣ ಅಥವಾ ಎಂಟು ಫ್ಲಾಟ್ ಹೊಂದಿರುವ ಎಲ್ಲ ವಸತಿ ಯೋಜನೆಗಳಿಗೂ RERA ಅನ್ವಯವಾಗಲಿದೆ. ಕಟ್ಟಡವನ್ನ ಈಗಾಗಲೇ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಕಟ್ಟಿ ಮುಗಿದಿದ್ರೆ ಅಂತ ಕಟ್ಟಡಗಳಿಗೆ ವಿನಾಯಿತಿ ನೀಡಲಾಗಿದೆ. ಈಗಾಗಲೇ ಆರಂಭಗೊಂಡಿರುವ ಯೋಜನೆಗಳಿಗೆ ಇನ್ನು ಮುಂದೆ ಆರಂಭವಾಗುವ ಎಲ್ಲಾ ಯೋಜನೆಗಳಿಗೂ RERA ಅನ್ವಯವಾಗತ್ತೆ. ಸೊ ಕೇಳಿಸ್ಕೊಂಡ್ರಲ್ಲ ಬೆಂಗಳೂರಿಗರೇ, ಇನ್ ಮುಂದೆ ಮನೆ ತಗೋಬೇಕು ಅಂತಂದ್ರೆ ಯಾರು ಕೂಡ ಯೋಚನೆ ಮಾಡಬೇಡಿ. ನಿಮ್ಗೋಸ್ಕರನೇ RERA ಬಂದಿದೆ. ಅದ್ರ ಮೂಲಕ ನೀವು ಆರಾಮಾಗಿ ನಿಮ್ಮ ಕನಸನ್ನ ಈಡೇರಿಸ್ಕೋಬಹುದು. ಏನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಮ ಕಮೆಂಟ್ಸ್ ಏನೇ ಇದ್ರು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.